ಈಗಾದ್ರೂ ಒಂದು ನ್ಯಾಯ ಸಿಕ್ಕಿದ್ರೆ ಸಾಕು ಅವನಿಗೆ.
ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೊ ಧರ್ಮಸ್ಥಳ ಧರ್ಮಸ್ಥಳ ಅಂತಂದ್ರೆ ನೋಡಿ, ಗಂಟೆ ಹೊಡೀತು.
ನನಗೆ ಹೇಳಬೇಕು ಅಂತ ಅನ್ನಿಸ್ತು. ನಾನು ದೇವಸ್ಥಾನಕ್ಕೆ ಬಂದಿದ್ದೆ ನನ್ನ ಮಗನಿಗೆ ಮುಡಿ ಕೊಡ್ಸೋದಿಕ್ಕೆ ಅಂತ ಹೇಳಿ. ಸೊ ಈ ವಿಚಾರನ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಹಂಚ್ಕೊಂಡಿದ್ದೀನಿ. ನನಗೂ ಸಹ ಜೀವನದಲ್ಲಿ ಬೇಡ, ಯಾವ ದೇವ್ರ ಸವಾಸನೂ ಬೇಡ, ಮೋಸ ಮಾಡ್ತು ಹಂಗೆ ಹಿಂಗೆ ಅಂತ ನಾನು ಅನ್ಕೊಂಡಿದ್ದೀನಿ. ಇದಕ್ಕೆ ಮೇಲೆ ದೇವ್ರಿಗೆ ಬಿಟ್ಟಿದ್ದು ನೋಡಿ. ಸೊ ಎಲ್ರಿಗೂ ನಂಬಿಕೆ ಅನ್ನೋದು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ, ಯಾಕೆ ಏನು ಮುಂದೆ ನನ್ನ ಮಕ್ಕಳನ್ನ ಕೈ ಹಿಡ್ದು ಕಾಪಾಡಬೇಕು ಅನ್ನೋದು ಒಂದು ದೇವ್ರ ಮೇಲೆ ಭಾರ ಹಾಕ್ಬಿಟ್ಟಿದೀನಿ ನಾನು. ಸೊ ನಾನು ಹೇಳೋದೇನು ಅಂತಂದ್ರೆ, sowjanya ಕೇಸಲ್ಲೂ ಅಷ್ಟೇನೆ, ನಾವು ದೇವ್ರ ಮೇಲೆ ಭಾರ ಹಾಕೋದು, ಭಾರ ಹಾಕಿ ಬಿಟ್ಬಿಡ್ಬೇಕು, ಒಳ್ಳೇದು ಕೆಟ್ಟದು ನೀವೇ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅದಕ್ಕೂ ಮೇಲೆ ಎಲ್ಲನೂ ಮಂಜುನಾಥ ಸ್ವಾಮಿ ಮೇಲೆ ಬಿಟ್ಟಿದ್ದು ಅಂತ ಹೇಳಕ್ ಇಷ್ಟಪಡ್ತೀನಿ. ನಂಬಿಕೆ ಯಾರು ಕಳ್ಕೊಂಡಿಲ್ಲ, ಕಳ್ಕೊಳ್ಳೋದು ಇಲ್ಲ. ನಾನು ಇಲ್ಲಿ ನೋಡಿದ್ನಲ್ಲ, ಈ ಪ್ಲೇಸಲ್ಲಿ ಬಂದಿದ ತಕ್ಷಣ ನಾನು ನೋಡಿದ್ನಲ್ಲ, ಎಷ್ಟು ಜನ ಅಷ್ಟೇ ಒಂದು ನೇಮಾನಿಷ್ಠೆ ಆಗಿರ್ಬೋದು, ಆ ಭಯ, ದೇವ್ರನ್ನ ನಂಬಬೇಕು ಮನುಷ್ಯರನ್ನಲ್ಲ ಅಂತ ನಾನು ಹೇಳ್ತಾನೆ ಇರ್ತೀನಿ. ಬಟ್ ಹೌದು, ಧರ್ಮಸ್ಥಳದಲ್ಲಿರೋ ಈ ಮಂಜುನಾಥ ಸ್ವಾಮಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂತೀನಿ. ಆ sowjanya ಕೇಸಿಗೆ ನ್ಯಾಯ ಸಿಗ್ಲೇಬೇಕು, ಸಿಕ್ಕೇ ಸಿಗುತ್ತೆ ಅನ್ನೋದು ನನ್ನ ಒಂದು ಭಾವನೆ. ಸೊ ಅದಕ್ಕೇನೆ ನಾನು ಇಲ್ಲಿಂದನೇ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಆನ್ ಮಾಡಿದೆ. ಧರ್ಮಸ್ಥಳ ಅಂತಂದ್ರೆ ಎಲ್ರಿಗೂ ಭಕ್ತಿ, ಆ ಭಯ ಭಕ್ತಿ ಕಾಣಿಸ್ತಿದೆ. ಇವತ್ತು ಸೋಮವಾರ, ರಶ್ ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ ಅನ್ಕೊಂಡ್ವಿ, ಬಟ್ ಓಕೆ ಓಕೆ ತರ ಇತ್ತು. ಹಾಫ್ ಆನ್ ಅವರ್ 1 ಅವರ್ ಅಲ್ಲೆಲ್ಲ ನಮ್ಗೆ ದರ್ಶನ ಮುಗೀತು. ಆ ಜನರಲ್ಲಿರೋ ನಂಬಿಕೆ ತುಂಬಾ ಹಂಗೆ ಇದೆ. ಯಾವ ದೇವ್ರ ಮುಂದೆನೆ ನಿಂತ್ಕೊಂಡು ನಾನ್ ಹೇಳ್ತಾ ಇರೋದೇನು ಅಂದ್ರೆ, ಯಾರು ಅನ್ಯಾಯ ಮಾಡಿದಾರೋ ಅವ್ರಿಗೆ ಖಂಡಿತ ಶಿಕ್ಷೆ ಆಗೇ ಆಗುತ್ತೆ. ದೇವ್ರ ಮೇಲೆ ನಾವು ನಂಬಿಕೆ ಇರ್ಬೇಕು, ಬಟ್ ಮೂಢನಂಬಿಕೆ ಇರಬಾರ್ದು. ತಪ್ಪು ಮಾಡಿರೋರ್ಗೆ ಶಿಕ್ಷೆ ಖಂಡಿತ ಆಗೇ ಆಗುತ್ತೆ ಅಂತ ಹೇಳಿ.
ನಾವು ದರ್ಶನ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಕುಕ್ಕೆ ಕಡೆ ಹೋಗ್ತಾ ಇದ್ವಿ. ದೇವಸ್ಥಾನದಿಂದ ಒಂದು 5-10 ಕಿಲೋಮೀಟ್ರ್ ಅನ್ಕೊಳ್ಳಿ ಹೋಟೆಲ್ ಇರೋದು. ಮಕ್ಳಿಗೆ ಏನಾದ್ರು ತಿನ್ಸೋಣ ಇಡ್ಲಿ ಆ ಥರ ಏನಾದ್ರು ಅಂದ್ಬಿಟ್ಟು ಹೋದ್ವಿ. ಇದು ಉಡುಪಿ ಸಸ್ಯಾಹಾರಿ ಹೋಟೆಲ್ಲು. ಹೋಟ್ಲ್ ಒಳಗಡೆ ಹೋದೆ, ನಾನು ಇಡ್ಲಿ ಆರ್ಡ್ರ್ ಮಾಡಿದೆ 2. ಅದಾದ್ಮೇಲೆ ಕುತ್ಕೊಂಡಿದ್ದೆ, ಫುಲ್ ಅಬ್ಸರ್ವ್ ಮಾಡಿದೆ ಹೋಟೆಲ್ನ. ನೀವೇ ನೋಡ್ತಾ ಇರ್ಬೋದು, ಎಲ್ಲಿ ನೋಡಿದ್ರು sowjanya ಅವ್ರ ಫೋಟೋನೇ ಕಾಣಿಸ್ತಿತ್ತು. ನನಗೊಂಥರ ಕ್ಯೂರಿಯಾಸಿಟಿ ಆಯಿತು, ಡೌಟು ಬಂತು. ನಾನು ಅಲ್ಲಿ ದೇವಸ್ಥಾನ ಹತ್ರನೂ ಒಂದ್ 2-3 ಹೋಟ್ಲಿಗೆ ಹೋಗಿದ್ದೆ, ಆದ್ರೆ ಅಷ್ಟು ಯಾರು ಈ ಥರ ಹಾಕೊಂಡಿರ್ಲಿಲ್ಲ. ನಾನು ಎದುರಿಗೆ ಕೇಳೇ ಬಿಟ್ಟೆ ಅವ್ರನ್ನ, ಯಾವಾಗಿಂದ ಹಾಕೊಂಡಿದ್ದೀರಾ ಈ ಫೋಟೋಗಳನ್ನ ನೀವು, 12 ವರ್ಷ ಆಯ್ತಾ ಅಂತ ಕೇಳಿದೆ. ಸೊ ಅವ್ರು ಹೇಳಿದ್ರು, ಇವರು ಬಂದ್ಬಿಟ್ಟು ಓನರ್ ಅವರ ಸೊಸೆ, ಅಂದ್ರೆ ತಂಗಿ ಮಗಳು ಅಂತ ಹೇಳಿದ್ರು. ಆಮೇಲೆ ಆಚೆಗಡೆ ಬಂದೆ ನಾನು, ಈ ತರ ಜೀಪು ಮೇಲೆ ಒಂದು ಸಾಲ್ ಬರ್ದಿದ್ರು, ಒಂದ್ 4-5 ಸಾಲು.
ಅವ್ರು ಹೆಂಗ್ ಅನ್ಭವಿಸಿದ್ರು ಅಲ್ಲಿ ನರ್ಕ ಯಾತನೆ, ಅದ್ರ ಮೇಲ್ ಬರ್ದು ನನಗ್ ನ್ಯಾಯ ಕೊಡ್ಸಿ ಅಂತ ಬರ್ದಿದ್ರು. ಅದನ್ನ ನೋಡ್ತಾ ಇದ್ದಂಗೆನೆ ಕಣ್ಣಲ್ಲಿ ನೀರ್ ಬಂದ್ಬಿಡ್ತು ನಂಗೆ ನಿಜವಾಗ್ಲೂನು. ಇವರು ಒಳಗಡೆ ಹೇಳ್ತಾ ಇದ್ದನ್ ಕೇಳೇನೆ ಇನ್ನೂ ನನ್ಗೆ ನೀರ್ ಬಂತು ಕಣ್ಣಲ್ಲಿ. ಯಾಕೆ ಅಂದ್ರೆ ಇವತ್ತು ಆ ಹೆಣ್ಮಗು ಇದ್ದಿದ್ದಿದ್ರೆ ಮದ್ವೆ ಆಗಿ ಎರಡು ಮಕ್ಳು ತಾಯಿ ಆಗಿರೋರಮ್ಮ ಅಂತ ಹೇಳ್ಕೊಂಡು ಹತ್ಬಿಟ್ರು ಅವರು. ನಿಜವಾಗ್ಲೂನು ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಆಮೇಲೆ ಈ ಫೋಟೋಗಳು ನೋಡಿ ಹೆಂಗ್ ಅನ್ನಿಸ್ತು ಅಂದ್ರೆ ನಂಗೆ, ಎಷ್ಟು ಕ್ಯೂಟ್ ಆಗಿ ಎಷ್ಟು ಚೆನ್ನಾಗಿದ್ದಾರೆ ಈ ಹುಡುಗಿ, ನಿಜಕ್ಕೂನು ಅಪ್ಸರೆ ತರ ಇದ್ದಾರೆ ನೋಡಿ. ಈ ತರ ಫೋಟೋ ಎಲ್ಲೂ ನೋಡೇ ಇರ್ಲಿಲ್ಲ ನಾನು ಇವ್ರದ್ದು ಎಸ್ಪೆಷಲಿ. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಅವ್ರಿಗೆ ಏನ್ ಗೊತ್ತಾ, ನ್ಯಾಯ ಸಿಗ್ಬೇಕು ಅವ್ರಿಗೆ ಅನ್ನೋದು ಒಂದು. ಮತ್ತೆ ನೀವು ಯೂಟ್ಯೂಬರ್ಸು ಎಲ್ಲ ಹಾಕಿ ಎಲ್ಲ ನ್ಯಾಯ ಕೊಡ್ಸಿ ನಮ್ಗೆ ಅಂತೆಲ್ಲ ಇದ್ ಮಾಡ್ತಾ ಇದ್ರು. ನಾನು ಹೇಳೋದು ಈ ವಿಡಿಯೋ ಮೂಲಕ ಏನು ಅಂದ್ರೆ, ಎಲ್ಲಾರುನು ಧ್ವನಿ ಎತ್ತಲೇಬೇಕು, ನ್ಯಾಯ ಸಿಗ್ಲೇಬೇಕು. sowjanya ಅನ್ನೋ ಒಂದು ಹೆಣ್ಣು ಮಗು ಇವಾಗ ನಮ್ಮನೆ ಹೆಣ್ಮಗು ತರ ಅವರು. ಸೊ ಎಲ್ಲಾರ್ಗು ರಿಕ್ವೆಸ್ಟ್ ಮಾಡ್ಕೋತೀನಿ ಈ ವಿಡಿಯೋ ಮೂಲಕ, ಎಲ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಂತೀನಿ, ದಯವಿಟ್ಟು ಧ್ವನಿ ಎತ್ತಿ ಮಾತಾಡಿ, ಈ ಹುಡ್ಗಿಗ್ ನ್ಯಾಯ ಕೊಡಿಸ್ಬೇಕು ಅಂತ ಕೇಳ್ಕೊಂತ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ.